ಇವತ್ತಿನ ವಿಷಯ ಅದೇ ಹೇಳಕತ್ತಾನ ಪರಮಾತ್ಮ. ಪತಿವ್ರತಾ ಶಿರೋಮಣಿಯಾಗಿರ್ತಕ್ಕಂಥ ತಾಯಿ ನಮ್ಮ ಮೂವರನ್ನು ಕೂಡ ಹಡೆದು ಭೂಮಿಯ ಮೇಲೆ ಬಿಟ್ಟು ಹೋದಳು ಅಂತ ಹೇಳಿ. ಪತಿವ್ರತೆ ಅಂದ್ರೆ ಯಾರು? ಗಂಡ ಹೆಂಡತಿ ಆದ್ರೆ ಪತಿವ್ರತೆನಾ? ಗಂಡ ಹೆಂಡತಿಯಾಗಿ ಮಕ್ಕಳಾದ್ರೆ ಪತಿವ್ರತೆನಾ? ಮತ್ ಪತಿವ್ರತೆ ಅಂದ್ರೆ ಯಾರು? ಯಾರಾದ್ರೂ ಹೇಳ್ಬಹುದು, ನೀವು ತಿಳ್ಕೊಂಡಿರ್ಬೋದು. ಗಂಡಗೆ ಹೆಂಡತಿ ಮೀಸಲು, ಹೆಂಡತಿ ಗಂಡ ಮೀಸಲು, ಅಷ್ಟಾದ್ರೂ ಪತಿವ್ರತೆನಾ? ಪತಿವ್ರತೆ ಅನ್ನೋದಕ್ಕ ಒಬ್ಬ ಮಹಾತ್ಮ ಹೇಳ್ತಾನೆ, ಒಂದು ಉದಾಹರಣೆ ಮೂಲಕ ಹೇಳ್ತಾರೆ ಮಹಾತ್ಮರು. ಯಾಕೆ ನಿಮ್ಗೆ ಬಿಡಿಸಿ ಹೇಳಾಕತ್ತೇನೆ ಅಂದ್ರೆ ಇಷ್ಟೊಂದು ಜನ ತಾಯಂದಿರು ಕುತ್ಕೊಂಡಿರಿ, ಎಲ್ಲರೂ ತಿಳ್ಕೋಬೇಕು ಅಂತ. ಇದು ಅಪ್ಪ ಅವ್ವ ಇಬ್ಬರಿಗೂ ಸೀಮಿತವಾಗಿರ್ತಕ್ಕಂಥದ್ದನ್ನ ಇದೇ ಜ್ಞಾನ ಸಿಂಧು ಅಂತಕ್ಕಂಥ ಪುರಾಣದೊಳಗ ಈ ವಿಷಯ ಬರ್ತದೆ. ದೇವಿ ಪುರಾಣವನ್ನ ಏನ ಚಿದಾನಂದ ಅವಧೂತರ ಬರ್ದಾರಲ್ಲ, ಅದರೊಳಗೆ ಈ ಸಾರಾಂಶ ಇದೆ. ಏನಪ್ಪಾ ಅಂದ್ರೆ ಒಬ್ಬ ರಾಜ ಮತ್ತು ಸೈನಿಕ ಇರ್ತಾರ. ಅವ ಇಲ್ಲ ಲಕ್ಷ ಕೊಟ್ಟು ಕೇಳ್ರಿ. ಒಬ್ಬ ರಾಜ ಮತ್ತು ಸೈನಿಕ ಇರ್ತಕ್ಕಂಥ ಸಂದರ್ಭದೊಳಗ ಆ ರಾಜ ಮತ್ತು ಸೈನಿಕ ಹೆಂಗಿದ್ರ ಅಂದ್ರ ಅನ್ಯೋನ್ಯತೆ ಪ್ರೀತಿಯಿಂದ ರಾಜ ಬೇರೆ ಅಲ್ಲ, ಸೈನಿಕ ಬೇರೆ ಅಲ್ಲ, ಗೆಳೆಯ ಒಡ ಹುಟ್ಟಿದವರ ಹಂಗ ಆ ರಾಜ ಮತ್ತು ಸೈನಿಕ ಇದ್ದ. ಆ ಸೈನಿಕನ ಕೆಲಸ ಏನಾಗಿತ್ತಪ್ಪ ಅಂದ್ರ ಕಹಳೆಯನ್ನು ಊದ್ತಕ್ಕಂಥ ಕೆಲಸ ಆಗಿತ್ತು. ಯಾವ ಕೆಲಸ ರೀ? ಕಹಳೆ ಅಂದ್ರೆ ಗೊತ್ತಾ? ಹಿಂದ ನಮ್ಮ ಒಂದು ರಾಜ್ಯಕ್ಕೆ ಬೇರಾರಾದ್ರೂ ಕೂಡ ಆಕ್ರಮಣ ಮಾಡಿದಾಗ ಆ ಕಹಳೆ ಊದಿದ್ರೆ ಸಾಕು, ಎಲ್ಲಾ ರಾಜ್ಯರು ಕೂಡ ಸೈನಿಕರು ಆ ಶತ್ರು ಒಬ್ಬ ಸೈನಿಕರಿಗೆ ರಾಜರಿಗೆ ಯುದ್ಧವನ್ನು ಮಾಡ್ತಿದ್ರು. ಆ ಕಹಳೆ ಊದುವ ಸೈನಿಕ ಮತ್ತು ರಾಜನ ಕೆಲಸ ಬಹಳ ಅತ್ಯುನ್ನತವಾಗಿತ್ತು. ಇಬ್ಬರೂ ಕೂಡ ಆತ್ಮೀಯರಾಗಿದ್ರು. ಒಂದು ದಿವಸ ರಾಜ ಬೇರೆ ಒಂದು ಕೆಲಸದ ನಿಮಿತ್ತ ಬೇರೆ ರಾಜ್ಯಕ್ಕೆ ಹೋದಾಗ ಸೈನಿಕನ ಮದುವೆ ಆಗ್ತದೆ. ಯಾರ್ದು? ಆ ರಾಜನ ಸೈನಿಕನ ಮದುವೆ. ಮಾತಾಡಿದ್ರೆ ಮಕ್ಕಳಲ್ಲ ನೀವು, ಏಕಳ ಹಂಗಾಗ್ಬಾರ್ದು. ದೇವ್ರ ಆಗ್ಬೇಕಂತ ಹೇಳಿಲ್ಲ, ದೇವರಕ್ಕೆ ಮತ್ತ ರಾಕ್ಷಸರಕ್ಕೆ ಮತ್ ಸುಮ್ಮನೆ ಕೂತ್ಕೋರಿ, ನಮ್ಮನ್ ಕೇಳಬೇಡ್ರಿ. ನಾವು ದೇವರು ಆಗ್ಬೇಕಾಕತಿ, ರಾಕ್ಷಸರು ಆಗ್ಬೇಕಾಕತಿ ಪುರಾಣ ಹೇಳ ಮುಂದೆ. ಆ ಅದಕ್ಕೆ ನೀವು ಮಾತಾಡಿದ್ರೆ ನಿಮ್ದ ಪುರಾಣ ಹೇಳ್ಬೇಕಾಗತ್. ನಾವು ಯಾವಾಗ ಆ ಸೈನಿಕನ ಮದುವೆ ಆತಲ್ಲ, ಅವಾಗ ರಾಜನ ಮನಸ್ಸಿನಾಗ ನಮ್ಮ ಸೈನಿಕನ ಮದುವೆಗೆ ನಾವು ಹೋಗಕ್ ಆಗಲಿಲ್ಲ, ಸೈನಿಕನ ಮದುವೆಗೆ ಹೋಗಕ್ ಆಗ್ಲಿಲ್ಲ ನನಗ, ಅವನಿಗೇನಾದ್ರೂ ಉಡುಗೊರೆ ಕೊಡ್ಬೇಕು ಮದುವೆಗೆ ಹೇಳಿದ್ದ. ನೋಡ್ರಿ, ನಿಮಗೂ ಯಾರಾದ್ರೂ ಮದುವೆಗೆ ಹೇಳಿದಾಗ ಹೋಗ್ಲಿಲ್ಲ ಅಂದ್ರೆ ಮತ್ತೊಂದಿನ ಹೋಗ್ ಬರ್ತೀರಲ್ಲ. ಅದ್ರಾಗ ಆತ್ಮೀಯ ಗೆಳೆಯ ಅವ ಸೈನಿಕ. ಅವಾಗ ಅವೇನ್ ಮಾಡ್ತಾನ, ವಜ್ರ ವೈಡೂರ್ಯವನ್ನ ತಗೊಂಡು ಆ ಸೈನಿಕನ ಮನಿ ಬಾಗಿಲಿಗೆ ಹೋಗ್ತಾನ.
ಸೈನಿಕ ಎಷ್ಟು ನಿಷ್ಠಾವಂತ ಅಂದ್ರೆ ಸರಿಯಾದ ಸಮಯಕ್ಕೆ ಕೆಲಸಕ್ಕೆ ಹೋಗಿದ್ದ, ಸರಿಯಾದ ಸಮಯಕ್ಕೆ ಮನೆಗೆ ಬರ್ತಿದ್ದ, ಸರಿಯಾದ ಸಮಯಕ್ಕೆ ಊಟವನ್ನ ಮಾಡಿ ಮತ್ತೆ ತನ್ನ ಕೆಲಸಕ್ಕೆ ಹೋಗ್ತಿದ್ದ. ಇಂಥ ಕಾಯಕ ಅವನದಾಗಿತ್ತು. ರಾಜ ಆತ್ಮೀಯ ಆಗಿದ್ರು ಕೂಡ ನೋಡ್ರಿ ಅಂತ ಸೇವಾನಿಷ್ಠ. ಇವತ್ತಾರ ಊರಾಗ ನಮ್ಮ ಯಾರು ಯಾರ ಅಧ್ಯಕ್ಷರು, ಮತ್ತೆ ಇಲ್ಲಿದಲ್ರಿ ಬೇರೆ ಕಡೆ ಅದು ಮತ್ತೆ ಇದನ್ನ ತಿಳ್ಕೊಂಡಿದ್ರು. ನಮ್ಮ ಯಾರು ಸ್ವಲ್ಪ ಅಧ್ಯಕ್ಷರು ಯಾರಾಗ್ಯಾರಂದ್ರ ಏ ಅದೇ ಮಾಡಿಸ ಯಾಕತ್ವ ನಿನ್ ಕೈಯಾಗ ಐದು ಮನಿ ಬಂದಾವಂತ ಅಂತಿರ್ತಾರಿಲ್ಲ ಅವ. ಹಂಗ ರಾಜಕೀಯ ಇಲ್ಲಿಂದನ ಶುರು ಮಾಡ್ಬಿಡ್ತೀವಿ. ಆದ್ರ ಅವ್ ಎಷ್ಟು ಕಟ್ಟುನಿಟ್ಟಾಗಿದ್ನಂದ್ರ ಅವನ ಕಾಯಕದೊಳಗ ಅಷ್ಟೇ ಕಟಿಬದ್ಧನಾಗಿದ್ದ. ಆ ಸಂದರ್ಭದೊಳಗ ಮನಿ ಬಾಗಿಲಿಗೆ ಸೈನಿಕ ವಜ್ರ ವೈಡೂರ್ಯವನ್ನ ತೆಗೆದುಕೊಂಡು ಬಂದು ಸೈನಿಕ ಕೊಡ್ತಿರ್ತಾನ. ಕೊಡ್ತಕ್ಕಂಥ ಸಂದರ್ಭದೊಳಗ ಸೈನಿಕ ಹೇಳ್ತಾನ, ರಾಜ ನನಗ ನೀ ಏನು ಕೊಡೋದು ಬೇಡ, ನನಗ ನೀ ಏನು ಕೊಟ್ಟಿ, ಪ್ರೀತಿಯನ್ನ ಕೊಟ್ಟಿ, ಕೆಲಸವನ್ನ ಕೊಟ್ಟಿ, ನನಗ ಗುಡಿಸಲೈತಲ್ಲ ಇದ ಅರಮನೆಗಿಂತ ಹೆಚ್ಚು ಇದ್ರಾಗ ನನಗ ನೆಮ್ಮದಿ ಐತಿ, ನೀ ಕೊಡ್ತಕ್ಕಂಥದ್ದೇನೂ ಬೇಡ, ಒಂದ್ ಹೊತ್ತು ಅಂಬ್ಲಿ ಉಂಡ್ರು ಕೂಡ ಈ ಒಂದು ಗುಡಿಸಲದೊಳಗ ನಾನು ಆರಾಮದನೆ ಅಂತಕ್ಕಂಥ ಮಾತನ್ನ ಸೈನಿಕ ರಾಜನಿಗೆ ಹೇಳ್ತಾನ ಮಹಾತ್ಮರು. ಆ ಹೇಳಿದಂತ ಸಂದರ್ಭದೊಳಗ ರಾಜನ ಒಳಗೆ ಕರಿತಾನ. ಒಳಗೆ ಕರಿತಕ್ಕಂಥ ಸಂದರ್ಭದೊಳಗ ನೀನ್ ಏನು ತಗೊಳ್ಳಲ್ಲ ಅಂದಾಗ ನಾನು ಹೊಕ್ಕನೆ ಅಂತಕ್ಕಂಥ ಸಂದರ್ಭದೊಳಗ ನನ್ನ ಹೆಂಡತಿಯನ್ನಾದ್ರೂ ಕೂಡ ನೋಡಿ ಹೋಗ್ರಿ ಅಂತ ಯಾರು ಹೇಳ್ತಾರ? ಸೈನಿಕ ಹೇಳ್ತಾನ. ಅವಾಗ ಒಳಗ ಹೋಗಿ ಅವನ ಹೆಂಡತಿಯನ್ನ ನೋಡಿ ಇವನ ಮನಸ್ಸು ದಿಗ್ಭ್ರಾಂತವಾಗ್ತದೆ. ಯಾರ್ದು? ರಾಜನ ಮನಸ್ಸು ಚಂಚಲವಾಗಿ ಅವಳ ಮೇಲೆ ಮೋಹಿತನಾಗ್ತಾನ. ಅವಾಗ ಸೈನಿಕ ಹೇಳ್ತಾನ, ನೋಡ್ರಿ ರಾಜರ, ನನಗೆ ಕೆಲಸಕ್ಕೆ ಸಮಯ ಆಗೈತಿ, ನೀವು ಮಾತಾಡಿಸ್ಕೊಂಡು ಆರಾಮ್ ಹೋಗ್ರಿ ಅಂತ ಹೇಳಿ ಹೋಗ್ತಾನೆ. ಯಾರು? ಸೈನಿಕ. ಸ್ವಲ್ಪ ಸೂಕ್ಷ್ಮವಾಗಿ ವಿಚಾರ ಮಾಡ್ರಿ. ಸೈನಿಕ ಕೆಲಸಕ್ಕೆ ಹೋದ, ಮನೆಯೊಳಗಿರ್ತಕ್ಕಂಥವ್ರು ಯಾರು? ರಾಜ ಮತ್ತು ಸೈನಿಕನ ಹೆಂಡತಿ. ಅವಾಗ ಇವಳ ಮೇಲೆ ವ್ಯಾಮೋಹಗೊಂಡಿರ್ತಕ್ಕಂಥ ಆ ರಾಜ ನಾನಿನ್ನ ಅನುಭವಿಸಬೇಕು ಅಂತ ಕೇಳ್ತಾನ. ನೋಡಿ ಎಷ್ಟು ಕೆಟ್ಟ ಮನಸ್ಥಿತಿಯ ರಾಜಂದು. ಇವೆಲ್ಲ ತಗ, ವಜ್ರ ಬೇಕಾ, ವೈಡೂರ್ಯ ಬೇಕಾ, ರಾಜ್ಯ ಬೇಕಾ, ಅರ್ಧ ರಾಜ್ಯ ನಿನಗೆ ಕೊಡ್ತೀನಿ ಅಂತ ಹೇಳ್ತಾನ. ಯಾರಿಗೆ? ಸೈನಿಕನ ಹೆಂಡತಿಗೆ. ಅವಾಗ ಅವಳು ಹೇಳ್ತಾಳ, ಈಗ ನನಗೆ ಸಮಯವಿಲ್ಲ, ನಾಳೆ ಇಷ್ಟೊತ್ತಿಗೆ ನಮ್ಮ ಯಜಮಾನ್ ರೊಕ್ಕಾರ, ಅವಾಗ ಬರ್ರಿ ನೀವು ಅಂತ ಹೇಳ್ತಾಳ. ಅವಾಗ ರಾಜನಿಗೆ ಸಂತೋಷ. ಮನೆಗೆ ಹೋಗ್ತಾನ, ರಾತ್ರಿ ಪೂರಾ ನಿದ್ದೆ ಮಾಡಲ್ಲ. ಸೈನಿಕ ಮನೆಗೆ ಬರ್ತಾನ. ಮನೆಗೆ ಬಂದಾಗ ಸೈನಿಕನ ಹೆಂಡತಿ ಹೇಳ್ತಾಳ, ನೋಡ್ರಿ ನಾಳೆ ನೀವ್ ಏನ್ ಮಾಡ್ತೀರಂದ್ರ ಸ್ವಲ್ಪ ಬೇಗನೆ ಬರ್ರಿ, ಸ್ವಲ್ಪ ಬೇಗ ಬಂದು ಬೇರೆ ಕೆಲಸ ಮಾಡ್ರಿ, ಕಹಳೆ ಊದೋ ಕೆಲಸ ಕೊಟ್ಟು ಅವ್ರ ಸಮಯಕ್ಕೆ ನೀವು ಕೆಲ್ಸಕ್ಕೆ ಹೋಗ್ರಿ ಅಂತ ಹೇಳ್ತಾಳ. ನೋಡ್ರಿ, ಕೆಲಸ ಬಿಡಲಿಲ್ಲವ, ಕೆಲಸದ ಸಮಯ ಬದಲಾವಣೆ ಮಾಡ್ಕೊಡ್ರಿ ಅಂತ ಹೇಳಿದ್ರು ಒಂದು ತಾಸು. ರಾಜ ಮಧ್ಯಾಹ್ನ ಬರ್ತಕ್ಕಂಥವನು ಸೈನಿಕ ಹೋಗಿರ್ತಾನ ಅಂತ ಹೇಳಿ ಹನ್ನೊಂದು ಗಂಟೆಗೆ ಮನೆಗೆ ಬರ್ತಾನ, ಅಂದ್ರೆ ದೌಡೆ ಬರ್ತಾನ ಆ ಗುಡಿಸಲದ ಹತ್ರ. ಅವಾಗ ಸೈನಿಕ ಮನೆಗೆ ಬಂದಿರಲ್ಲ. ಅವಾಗ ಬಂದಿರ್ತಕ್ಕಂಥ ರಾಜನನ್ನ ನೋಡಿ ಸೈನಿಕನ ಹೆಂಡತಿಗೆ ಬಹಳ ಒಂದು ತೊಂದರೆ ಆಕತ್ತ, ತ್ರಾಸ ಆಕತ್ತ. ರಾಜ ಇಷ್ಟು ದೌಡ ಬಂದಲ್ಲ ಅಂತೇಳಿ ರಾಜನಿಗೆ ಹೇಳ್ತಾಳೆ, ಬರ್ರಿ ರಾಜರ, ಈ ಮಂಚದ ಮೇಲೆ ಕುತ್ಕೊಳ್ರಿ, ನನ್ನ ಯಜಮಾನ ಬರ್ತಾನ, ಅವನಿಗೆ ಅಂಬ್ಲಿಯ ಪ್ರಸಾದವನ್ನ ಮಾಡ್ತಾನೆ, ಅವ ಮಾಡಿ ಹೋದ ನಂತರ ನಿಮ್ಮ ಆಸೆಯನ್ನು ಈಡೇರಿಸ್ತಾನೆ ಅಂತ ಹೇಳ್ತಾನ. ಅವಾಗ ಸೈನಿಕ ಕೆಲಸದಿಂದ ಬರ್ತಾನ, ಬಂದು ಒಳಗ್ ಹೋಗ್ತಾನ. ಹೋದಾಗ ರಾಜ ಇರ್ತಾನ. ರಾಜನನ್ನ ನೋಡಿ ಅವನಿಗೆ ಏನು ಆಗಲಿಲ್ಲ, ಬರೀ ಸಂತೋಷ ಒಂದೇ ಆಯ್ತು. ಯಾರಿಗೆ? ಸೈನಿಕನಿಗೆ. ಇಂಥ ಬಡವನ ಮನೆಗೆ ನೀನು ಬಂದಿ ಅಂದ್ರ ಬಾರ್ಪ, ದಿನ ಬಾ, ಯಾರು ಬೇಡ ಅಂತಾರ, ಯಾಕೆ ಬಂದಿ, ನನ್ನಕ್ಕೆ ನೋಡಂಗಾಗೈತೆ, ಮಾತಾಡ್ಸು ಅಂತ ಹೇಳ್ತಾನ. ಯಾರು? ಸೈನಿಕ. ನೋಡ್ರಿ ಎಷ್ಟು ಪ್ರೀತಿಯಿಂದ ಮಾತಾಡ್ತಾನ, ಆದ್ರೂ ಕೂಡ ರಾಜನ ಮೇಲೆ ಸಿಟ್ಟಿಲ್ಲ. ಅವಾಗ ರಾಜ ಅವ ಕೂಡ ಮಾತಾಡ್ತಾರ. ಅವಾಗ ಹೆಂಡತಿ ಹೇಳ್ತಾಳ, ಬರ್ರಿ ಊಟವನ್ನು ಮಾಡಿ ಬರ್ರಿ ಅಂತ ಕರೀತಾಳ. ಕರೆದಾಗ ಊಟಕ್ಕೆ ಇಬ್ಬರು ಹೊರಟಿರ್ತಾರ. ಅವಾಗ ಅವನ ಹೆಂಡತಿ ಹೇಳ್ತಾಳ, ನೋಡ್ರಿ ನೀವು ಆಮೇಲೆ ರಾಜರಿಗೆ ಬಡಿಸ್ತೇನೆ ನಾನು, ಅವರು ಈ ರಾಜ್ಯದ ಬಗ್ಗೆ ಕ್ಷೇಮದ ಬಗ್ಗೆ ನನ್ನ ಹತ್ರ ಮಾತಾಡಕ ಬಂದಾರ, ಕೇಳಾಕ ಬಂದಾರ, ಯಾಕಂದ್ರ ನಿಮ್ಮಷ್ಟು ಆತ್ಮೀಯ ರಾಜರದಾರ ಅವರು, ಅದಕ್ಕ ಹೆಂಗ ಏನು ಅಂತಕ್ಕಂಥ ವಿಚಾರವನ್ನ ಹೆಂಗ ಕೆಲಸ ಮಾಡ್ತಾರ, ನಿನ್ನ ಯಜಮಾನ ಅಂತ ನನ್ನ ಕೇಳಾಕತ್ತಾರ, ನಿನ್ನ ತೊಂದರೆಗಳು ಏನಾದ್ರೂ ಇದ್ರು ಕೂಡ ಹೇಳಿ ಅಂತ ಅವರು ಬಂದಾರ, ಅದಕ್ಕೋಸ್ಕರ ನೀವು ಬರ್ರಿ, ಬಂದು ಊಟ ಮಾಡಬರ್ರಿ ಅಂತ ಸೈನಿಕನ ಹೆಂಡತಿ ಹೇಳ್ತಾಳ. ಆಗ ಅವ್ರ ಮನೆಯಾಗ ಇರ್ತಕ್ಕಂಥದ್ದು ಒಂದೇ ಗಡಿಗೆ ಒಂದೇ ತಾಟು ನೋಡ್ರಿ, ತವ್ರ ಮನೆಯಿಂದ ಕೊಟ್ಟಿದ್ದ ಅದೊಂದೇ ಆಕಿಗೆ. ಇವ ರಾಜ ಏನು ಕೊಟ್ರು ಬೇಡ ಅಂದ ಸೈನಿಕ. ಅವಾಗ ಅಂಬ್ಲಿಯನ್ನ ಮಾಡಿ ಅರ್ಧ ಅಂಬ್ಲಿ ತಾವು ಅಂತಿದ್ಲು, ಅರ್ಧ ಅಂಬ್ಲಿ ಗಂಡನ ಉಳಿಸ್ತಿದ್ಲು. ಅವತ್ತಿನ ದಿವಸ ಏನು ಮಾಡಿದ್ಲು ಅಂದ್ರ ಓಟು ಅಂಬ್ಲಿನ ಏನ್ ಮಾಡಿದ್ರಿ, ಅವನ ತಾಟಿಗೆ ಸುರು ಬಿಟ್ಲು ತಾಯಿ. ಓಟು ಸುರು ಏನ್ ಹೇಳ್ತಾಳ, ಇವತ್ತು ಊಟ ಮಾಡ್ರಿ ಅಂದಾಗ, ಏ ಇಷ್ಟಾಕಿ ನಡೀದೆಯ, ಮುಂದೆ ರಾಜರಿಗೆ ಬೇಕು ನಿನಗೆ ಬೇಕು ಅಂದಾಗ, ನೀವು ಊಟ ಮಾಡ್ರಿ, ಮತ್ ಬೇಕಾದ್ರೆ ನಾವೇನ್ರ ವಿಚಾರ ಮಾಡ್ತೀವಿ, ಆದ್ರ ಊಟ ಮಾಡಿ ಕೈ ತಕ್ಕೋಬಾಡ್ರಿ ಅಂತ ತಾಟ್ನೊಳಗ. ಅರ್ಧ ಅಂಬ್ಲಿ ಉಂಡ ಹೆಚ್ಚಾತು. ಬಾಜು ಕೈ ತೊಳೆದು ಹೋಗಿ ರಾಜನ ಹತ್ರ ಕುತ್ಕೊಂಡು, ರಾಜರ ನನ್ನ ಕೆಲಸಕ್ಕೆ ಹೊತ್ತಕತ್ರಿ ಅಂತ ಮತ್ತೆ ಹೋದ. ಯಾರು? ಸೈನಿಕ. ಅವಾಗ ರಾಜನನ್ನ ಕರೀತಾಳ ಸೈನಿಕನ ಹೆಂಡತಿ, ಬನ್ನಿ ರಾಜರ ಊಟ ಮಾಡಬರ್ರಿ ಅಂತೇಳಿ. ಊಟ ಮಾಡ್ರಿ ಅಂತ ಮಣಿ ಹಾಕಿ ಕುಂದರ್ಸಿ ಅವನಿಗೆ ಬೇರೆ ತಾಟನ್ನು ಹಚ್ಚಲಿಲ್ಲ, ಅದೇ ಅಂಬಲಿ ತಾಟನ್ನು ಅವ್ರ ಮುಂದೆ ಸರಸ್ತಾಳ. ಯಾರು? ಆ ಸೈನಿಕನ ಹೆಂಡತಿ. ಆಗ ಹೇಳ್ತಾಳ, ರಾಜರ ಊಟ ಮಾಡ್ರಿ ಅಂತ ಹೇಳ್ತಾಳ. ಯಾರಿಗೆ? ಸೈನಿಕನ ಹೆಂಡತಿ. ರಾಜನಿಗೆ ಹೇಳಿದಾಗ ಆ ರಾಜ ಅಂತಾನ, ನಿನ್ನ ಗಂಡ ಬಿಟ್ಟಿರ್ತಕ್ಕಂಥ ಎಂಜಲ ಉಣಬೇಕನ, ನಾವು ಗೆಳೆಯರಾಗಿರ್ಬೋದು, ಆದ್ರೆ ಈ ರಾಜ್ಯಕ್ಕೆ ರಾಜ ಆದ ನಾನು ನಿನ್ನ ಗಂಡ ಬಿಟ್ಟಿರ್ತಕ್ಕಂಥ ಎಂಜಲ ಹೆಂಗ್ ಉಂಡೆ ಅಂದಾಗ ಸೈನಿಕನ ಹೆಂಡತಿ ಸೂಕ್ಷ್ಮವಾಗಿ ಉತ್ತರ ಕೊಡ್ತಾಳ, ಹೇ ರಾಜ, ನಿನ್ನ ಮೇಲೆ ಪ್ರಾಣವನ್ನೇ ಇಟ್ಟಿರ್ತಕ್ಕಂಥ ಸೈನಿಕನ ಹೆಂಡತಿ ನಾನು. ಅಂತ ಸೈನಿಕನ ಹೆಂಡತಿ ಮೇಲೆ ವ್ಯಾಮೋಹ ಪಟ್ಟಿಯಲ್ಲ, ನೀನೆಂತ ರಾಜ? ಈ ಅಂಬ್ಲಿ ಎಂಜಲಾಗೈತೆ ಅನ್ನೋದು ಗೊತ್ತಾಗತಿ, ಈ ದೇಹ ಎಂಜಲಾಗೈತೆ ಅನ್ನೋದು ಗೊತ್ತಾಗಲ್ಲ ನಿನಗ ಅಂತ ಹೇಳಿ ಬುದ್ಧಿಯನ್ನ ಹೇಳ್ತಕ್ಕಂಥವಳು ಸೈನಿಕನ ಹೆಂಡತಿ. ಆಗ ರಾಜನಿಗೆ ದಿಕ್ಕು ತಪ್ಪಿ ಎಂತ ತಪ್ಪು ಮಾಡ್ತಿದ್ದೆ ನಾನು ಅಂತ ವಿಚಾರವನ್ನ ಮಾಡಿ ಆಕೆಗೆ ದೀರ್ಘದಂಡ ನಮಸ್ಕಾರವನ್ನ ಮಾಡಿ ಪತಿವ್ರತೆ ಅಂತಕ್ಕಂಥ ದೇವಸ್ಥಾನವನ್ನ ಕಟ್ಟಿದ ರಾಜ. ಪತಿವ್ರತೆ ಅಂತಕ್ಕಂಥ ದೇವಸ್ಥಾನವನ್ನ ಕಟ್ಟಿದ. ಅದಕ್ಕಾಗಿ ಹೇಳ್ತಕ್ಕಂಥ ವಿಷಯ ಒಂದೇ, ಗಂಡನ ಮೇಲೆ ಹೆಂಡತಿಗೆ ವಿಶ್ವಾಸವಿರಬೇಕು, ಹೆಂಡತಿಯ ಮೇಲೆ ಗಂಡನಿಗೆ ವಿಶ್ವಾಸವಿರಬೇಕು. ನೋಡ್ರಿ, ರಾಜ ಬಂದನಂದ್ರೂ ಕೂಡ ಹೆಂಡತಿ ಮೇಲೆ ಅನುಮಾನ ಪಡಲಿಲ್ಲ. ಗಂಡ ಇಲ್ಲ ಅಂತ ಹೇಳಿ ಈಕಿ ತಪ್ಪು ದಾರಿಯನ್ನ ಹಿಡಿಯಲಿಲ್ಲ. ಯಾವ ವಜ್ರ, ಬೆಳ್ಳಿ, ಬಂಗಾರ ಯಾವ್ದು ಬರ್ತೈತ್ರಿ ನಮ್ ಕೂಡ? ನಮ್ ಕೂಡ ಬರ್ತಕ್ಕಂಥದ್ದು ಒಂದೇ, ನಾವು ನಡೆದಂತ ದಾರಿ, ಪುಣ್ಯದ ಕೆಲಸ, ಪರೋಪಕಾರ, ಒಳ್ಳೆಯ ನುಡಿ, ಶೀಲವಂತ ಧರ್ಮ, ಇದೊಂದೇ ನಮ್ ಕೂಡ ಬರ್ತಕ್ಕಂಥದ್ದು. ಅದಕ್ಕೋಸ್ಕರ ನಾವು ಸಾವಿರಾರು ದಾರಿಗಳು ಸುಗಮವಾಗಿದ್ದರೂ ಕೂಡ ಕಲ್ಲಿರಲಿ ಮುಳ್ಳಿರಲಿ ನಮಗ ಪತಿವ್ರತೆ ಅಂತಕ್ಕಂಥ.